ನಮಸ್ಕಾರ ವೀಕ್ಷಕರೇ, ರಾಶಿ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ದಿನ ನಮ್ಮೊಟ್ಟಿಗಿದ್ದಾರೆ ಕರ್ನಾಟಕದ ಖ್ಯಾತ ಜ್ಯೋತಿಷಿಗಳು ಹಾಗೂ ವಾಸ್ತುಶಾಸ್ತ್ರ ತಜ್ಞರಾಗಿರುವ ಶ್ರೀಯುತ ವಾಸ್ತುಗುರು ಗಿರೀಶ್ ಗುರೂಜಿಯವರಿದ್ದಾರೆ. ವೀಕ್ಷಕರೇ, ಪ್ರತಿ ಮಂಗಳವಾರ ಹಾಗೂ ಬುಧವಾರ ಗುರೂಜಿಯವರನ್ನ ಉಚಿತವಾಗಿ ನೇರ ಭೇಟಿಯಾಗುವುದರ ಮುಖಾಂತರ ತಮ್ಮ ಸಂಕಷ್ಟಗಳಿಗೆ ಪರಿಹಾರವನ್ನು ಕಂಡುಕೊಳ್ಬಹುದು. ಅದಲ್ಲದೆ ಕೂಡ ದೂರವಾಣಿ ಸಂಖ್ಯೆ ಮುಖಾಂತರವಾಗಿ ಕೂಡ ತಾವು ಗುರೂಜಿಯವರನ್ನ ನೇರವಾಗಿ ಮಾತನಾಡ್ಬೋದು ಅಂತ ಹೇಳ್ತಾ ಬನ್ನಿ, ಏಪ್ರಿಲ್ ತಿಂಗಳ ಕಟಕ ರಾಶಿಯ ರಾಶಿ ಭವಿಷ್ಯ ಹೇಗಿದೆ ಅಂತ ತಿಳ್ಕೊಳ್ಳೋಣ. ಗುರೂಜಿಯವರು ನಮ್ಮೊಟ್ಟಿಗಿದ್ದಾರೆ. ನಮಸ್ತೆ ಗುರೂಜಿ.
ನಮಸ್ಕಾರ, ಶ್ರೀ ಗುರುಭ್ಯೋ ನಮಃ. ಕಟಕ ರಾಶಿಯ ಏಪ್ರಿಲ್ ತಿಂಗಳ ರಾಶಿ ಭವಿಷ್ಯ ಹೇಗಿದೆ ಅಂತ ತಿಳ್ಕೊಳ್ಳೋಣ. ಒಟ್ಟಾರೆ ನೋಡೋದಾದರೆ ಕಟಕ ರಾಶಿಯೊಳಗೆ ಸ್ವಲ್ಪ ಏಪ್ರಿಲ್ ತಿಂಗಳು ಉತ್ತಮವಾದ ಫಲವನ್ನೇ ಅಂತ ನಾವಿಲ್ಲಿ ನಿರೀಕ್ಷೆ ಮಾಡ್ಬೋದು. ಎಲ್ಲ ಗ್ರಹಗಳ ಸ್ಥಿತಿ ಪ್ರಕಾರ ಸುಮಾರಷ್ಟು ಗ್ರಹಗಳು ತುಂಬ ಉತ್ತಮವಾದ ಸ್ಥಿತಿಯಲ್ಲಿದೆ ಮತ್ತು ಉತ್ತಮವಾದ ಫಲವನ್ನೇ ನಾವಿಲ್ಲಿ ನಿರೀಕ್ಷಣೆ ಮಾಡ್ಬೋದು. ಈಗ ರವಿಯಿಂದ ನೋಡೋದಾದರೆ ರವಿ ನೋಡಿ ಕಟಕ ರಾಶಿಯವರಿಗೆ ನವಮ ಸ್ಥಾನದಲ್ಲಿದ್ದಾರೆ. ನವಮ ಸ್ಥಾನದಲ್ಲಿದ್ದಾಗ ಗೋಚಾರದ ರವಿ ಅಷ್ಟೊಂದು ಶುಭ ಫಲ ಕೊಡೋದಿಲ್ಲ. ಯಾವ ರೀತಿಯ ಫಲವನ್ನು ನಾವು ರವಿಯಿಂದ ನಿರೀಕ್ಷೆ ಮಾಡ್ಬೋದು ಅಂದರೆ, ನಿಮ್ಮಲ್ಲಿ ಸ್ವಲ್ಪ ವಾದ ವಿವಾದದ ಒಂದು ಪ್ರವೃತ್ತಿ ಡೆವಲಪ್ ಆಗ್ತಾ ಹೋಗುತ್ತೆ. ಅಂದರೆ ಸ್ವಲ್ಪ ಹಿರಿಯರ ಜೊತೆಗೆ ಮನೆಯಲ್ಲಿ ನಿಮ್ಮ ದೊಡ್ಡವರು ಯಾರು ಇರ್ತಾರೆ ಅವ್ರ ಜೊತೆಗೆ ವಾದ ವಿವಾದ, ಇಲ್ಲ ನಿಮ್ಮ ತಂದೆಗೆ ಪ್ರತ್ಯುತ್ತರ ಕೊಡೋದು, ಅವರ ಜೊತೆಗೆ ಮನಸ್ತಾಪಗಳಾಗೋದು, ಈ ರೀತಿಯ ಫಲಗಳನ್ನು ನಾವು ರವಿಯಿಂದ ನವಮದಲ್ಲಿದ್ದ ನಿರೀಕ್ಷೆ ಮಾಡ್ಬೋದು. ಮತ್ತು ಯಾರ್ಯಾರು ಸರ್ಕಾರ ವೃತ್ತಿಯಲ್ಲಿದ್ದಾರೆ ಅವರ ಹಿರಿಯ ಅಧಿಕಾರಿ ಜೊತೆಗೆ ವಾದ ವಿವಾದಗಳು ಸ್ವಲ್ಪ ತಪ್ಪಿಸ್ಕೋಬೇಕು, ಇಲ್ಲ ಅಂತಂದರೆ ಸ್ವಲ್ಪ ಅನಾಹುತಗಳಾಗುವ ಸಾಧ್ಯತೆ ಇರುತ್ತೆ. ಜೊತೆಗೆ ರವಿ ನವಮದಲ್ಲಿದ್ದಾಗ ನಿಮ್ಮ ಕೆಲಸ ಕಾರ್ಯಗಳ ಮೇಲೆ ವಿಪರೀತ ಓಡಾಟ ಮತ್ತು ಒಂದು ಅನಿರೀಕ್ಷಿತವಾಗಿ ಒಂದು ದೂರದ ಪ್ರಯಾಣ ಮಾಡುವಂಥ ಒಂದು ಪರಿಸ್ಥಿತಿ ಎದುರಾಗುವ ಸಾಧ್ಯತೆ ಇರುತ್ತೆ. ಅದನ್ನು ತಪ್ಪಿಸ್ಕೊಳ್ಳೋಕ್ಕಾಗೋದಿಲ್ಲ. ಜೊತೆಗೆ ನೀವು ಕೂಡಿಟ್ಟ ಸ್ವಲ್ಪ ಹಣಕಾಸಿನ ದುಡ್ಡೇನಿರುತ್ತೆ, ಆ ದುಡ್ಡಿನ ಸ್ವಲ್ಪ ವ್ಯಯ ಆಗುವ ಸಾಧ್ಯತೆ ಇರುತ್ತೆ. ಸ್ವಲ್ಪ ಖರ್ಚಿನ ಬಗ್ಗೆ ಕೂಡ ರವಿಯಿಂದ ನೀವು ನಿರೀಕ್ಷಣೆ ಮಾಡ್ಬೋದು ಈ ಥರ ಫಲವನ್ನು. ಜೊತೆಗೆ ಯಾವುದೇ ರೀತಿಯ ಸರ್ಕಾರ ಸಂಬಂಧಿತ ಕೆಲಸಗಳಾಗಿರ್ಬೋದು, ಇಲ್ಲಾಂದರೆ ಯಾವುದೋ ಒಂದು ವೃತ್ತಿಗೆ ಸಂಬಂಧಿತ ಕೆಲಸ ಆಗಿರ್ಬೋದು, ಎಲ್ಲ ರೀತಿಯಲ್ಲಿ ಸ್ವಲ್ಪ ಹಿನ್ನಡೆ ಮತ್ತು ಸ್ವಲ್ಪ ನಿಧಾನಗತಿಯಲ್ಲಿ ಮುಂದೆ ಹೋಗುವ ಸಾಧ್ಯತೆ ಇದೆ. ಎಲ್ಲಿವರೆಗೂ ರವಿ ನವಮ ಸ್ಥಾನದಲ್ಲಿರ್ತಾನೆ. ಈ ರೀತಿಯ ಫಲವನ್ನು ನೀವು 14ನೇ ತಾರೀಕಿನವರೆಗೂ ರವಿ ನವಮದಲ್ಲಿದ್ದಾಗ ನೋಡ್ಬೋದು. ರವಿಯ ಸ್ಥಾನ ಪರಿವರ್ತನೆ ಯಾವಾಗ 14ನೇ ತಾರೀಕು ಆದ ತಕ್ಷಣ ದಶಮಕ್ಕೆ ಹೋಗ್ತಾನೆ. ನಿಮ್ಮ ಎಲ್ಲ ನಿಂತ ಕೆಲಸ ಕಾರ್ಯಗಳಿಗೆ ನಿಧಾನವಾಗಿ ಗತಿಯಲ್ಲಿ ಹೋಗ್ತಾ ಇತ್ತು, ಅದೆಲ್ಲ ಕೂಡ ತುಂಬ ಉತ್ತಮವಾದ ಒಂದು ಪ್ರೋಗ್ರೆಸ್ ಹಂತಕ್ಕೆ ಬಂದು ಎಲ್ಲ ಕೆಲಸ ಕಾರ್ಯಗಳು ಯಶಸ್ವಿ ಆಗುವ ಸಾಧ್ಯತೆ ಕೂಡ ಇರುತ್ತೆ. ಮತ್ತು ನಿಮ್ಮ ಹಣಕಾಸಿನ ಸ್ಥಿತಿ ಕೂಡ ಹಂತ ಹಂತವಾಗಿ ಉತ್ತಮ ಮಟ್ಟಕ್ಕೆ ಹೋಗ್ತಾ ಇರುತ್ತೆ. ನೀವು ಮಾಡುವ ಎಲ್ಲ ಕೆಲಸ ಕಾರ್ಯಗಳಲ್ಲಿ ನಿಮಗೆ ಯಶಸ್ಸು ಮತ್ತು ಗೌರವವನ್ನು ಸಿಗುವ ಸಾಧ್ಯತೆ ಇರುತ್ತೆ. ಮತ್ತು ಹಣಕಾಸಿನ ಸ್ಥಿತಿ ಮತ್ತು ವಾಣಿ ಮೇಲೆ ತುಂಬ ಉತ್ತಮವಾದ ಒಂದು ಕಂಟ್ರೋಲು, ಒಂದು ನಿಮ್ಮ ಮಾತಿಗೆ ಸಮಾಜದಲ್ಲಿ ಗೌರವ ಕೂಡ ಸಿಗುವ ಸಾಧ್ಯತೆ ಇರುತ್ತೆ. ಜೊತೆಗೆ ನೋಡಿ, ನೀವು ಯಾವುದೇ ರೀತಿಯ ಕೆಲಸ ಕಾರ್ಯಗಳಂದರೆ ಹೊಸದಾಗಿ ಏನಾದರೂ ಈಗ ರಿಜಿಸ್ಟ್ರೇಷನು ಮತ್ತು ಏನಾದರೂ ಭೂಮಿ ಸಂಬಂಧಿತ ವ್ಯಾಪಾರ ವ್ಯವಹಾರಗಳು ಮತ್ತು ರೈತರಿಗೆ ಏನಾದರೂ ಸಬ್ಸಿಡಿ ಅಮೌಂಟ್ ಇಲ್ಲ ಏನಾದರೂ ಅವರಿಗೆ ಬೇಕಾದಂಥ ಯಂತ್ರೋಪಕರಣಗಳಿಗೆ ಸ್ವಲ್ಪ ಸರ್ಕಾರದಿಂದ ಸಹಾಯ ಮತ್ತು ಅನುದಾನಗಳನ್ನೇನಾದರೂ ಪಡಿಬೇಕಾದರೆ ಈ ದಶಮದಲ್ಲಿದ್ದಾಗ ರವಿ ಎಲ್ಲ ರೀತಿಯ ಸೌಕರ್ಯಗಳನ್ನು ಕೂಡ ಇಲ್ಲಿ ಕಲ್ಪಿಸಿಕೊಡ್ತಾನೆ. ರಾಜಕಾರಣಿಗಳು ಕೂಡ ಸ್ವಲ್ಪ ಕಟಕ ರಾಶಿಯವರಿಗೆ ಉತ್ತಮವಾದ ಫಲವನ್ನೇ ಅಂತ ನಾವಿಲ್ಲಿ ನಿರೀಕ್ಷಣೆ ಮಾಡುವ ಸಾಧ್ಯತೆ ಇದೆ. ಒಟ್ಟಾರೆ ರವಿ ಸ್ವಲ್ಪ ಈ ತಿಂಗಳಲ್ಲಿ ಮಿಶ್ರ ಫಲವನ್ನು ಕೊಡ್ತಿದ್ದಾನೆ.
ಬುಧನ ಸ್ಥಾನ ನೋಡೋದಾದ್ರೆ ಬುಧ ನಿಮಗೆ ಅಷ್ಟಮ ಸ್ಥಾನದಲ್ಲಿ ಸ್ಥಿತನಾಗಿದ್ದಾನೆ. ಬುಧ ಅಷ್ಟಮ ಸ್ಥಾನದಲ್ಲಿದ್ದಾಗ ಗೋಚಾರದಲ್ಲಿ ತುಂಬ ಉತ್ತಮವಾದ ಫಲವನ್ನೇ ಕೊಡ್ತಾನೆ. ನಿಮಗೆ ಅವನು ತೃತೀಯಾಧಿಪತಿ ಮತ್ತೆ ವ್ಯಯಾಧಿಪತಿ ಆಗ್ತಾನೆ. ಅಷ್ಟಮದಲ್ಲಿದ್ದಾಗ ಏನು ಮಾಡ್ತಾನೆ, ಎಲ್ಲ ರೀತಿಯ ಸೌಕರ್ಯಗಳೊಂದು ಒಂದು ಸಾಮಾಜಿಕ ಜೀವನದಲ್ಲಿ ಉತ್ತಮವಾದ ಹೆಸರು ಕೀರ್ತಿಯನ್ನ ಕೊಡುವಂಥ ಒಂದು ಪ್ರಯತ್ನ ಬುಧನದಾಗಿರುತ್ತೆ. ಮತ್ತೆ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಯಶಸ್ಸುಗಳನ್ನು ಕೂಡ ಬುಧನು ಕೊಡ್ತಾನೆ. ಯಾರ್ಯಾರು ವ್ಯಾಪಾರಗಳ ಮಾಡ್ತಿದ್ದೀರಾ, ವ್ಯಾಪಾರ ಯಾಕಂದ್ರೆ ಶುಕ್ರನ ಜೊತೆ ಯುತಿ ಇದೆ ಬುಧನ ಜೊತೆ. ಸೊ ಆಕಸ್ಮಿಕವಾಗಿ ನಿಮಗೆ ಸಹಾಯ ಹಸ್ತ ಮತ್ತೆ ನೀವು ಯಾವುದೋ ದುಡ್ಡು ಬರೋದಿಲ್ಲ ಅಂದ್ಕೊಂಡಿರ್ತೀರಾ, ನೀವು ಏನಾದರೂ ಒಂದು ಕಂಪ್ನಿ ನೀವು ರಿಸೈನ್ ಮಾಡಿ ಬೇರೆ ಕಡೆ ಹೋಗಿರ್ಬೋದು, ಅಂಥದ್ದು ಸೆಟಲ್ಮೆಂಟ್ಸ್ ಕೂಡ ಆಕಸ್ಮಿಕವಾಗಿ ಧನಲಾಭವನ್ನು ಕೂಡ ಇಲ್ಲಿ ಬುಧನಿಂದ ನಾವು ಅಷ್ಟಮದಲ್ಲಿದ್ದಾಗ ನಿರೀಕ್ಷಣೆ ಮಾಡ್ಬೋದು. ಮತ್ತು ಹೊಸ ಉದ್ಯೋಗದ ಅವಕಾಶಗಳು ಮತ್ತು ಸರ್ಕಾರ ಸಂಬಂಧಿತ ಉದ್ಯೋಗ ಏನಾದರೂ ಪ್ರಯತ್ನ ಮಾಡ್ತಿದ್ರೆ ಈ ಬುಧನ ಸ್ಥಾನ ಅಲ್ಲಿ 12ನೇ ತಾರೀಕಿನವರೆಗೂ ಇದೆ, ಅಲ್ಲಿವರೆಗೂ ಮಾಡಿದರೆ ಪ್ರಯತ್ನ ಮಾಡಿದರೆ ಎಲ್ಲ ರೀತಿಯಲ್ಲಿ ಯಶಸ್ಸು ಮತ್ತು ಸಕ್ಸಸ್ಸನ್ನು ನೀವು ನಿರೀಕ್ಷಣೆ ಮಾಡ್ಬೋದು. ಒಳ್ಳೆಯ ಫಲ ಮತ್ತು ಒಳ್ಳೆಯ ಅನುಕೂಲಗಳು ಕೂಡ ಮತ್ತು ಒಳ್ಳೆಯ ಊಟ ಬಟ್ಟೆ ಎಲ್ಲ ರೀತಿಯ ಅನುಕೂಲಗಳು ಕೂಡ ಬುಧನಿಂದ ನಾವು ಅಷ್ಟಮದಲ್ಲಿದ್ದಾಗ ನಿರೀಕ್ಷಣೆ ಮಾಡ್ಬೋದು. ಯಾವಾಗ ಬುಧನ ಸ್ಥಾನ ಪರಿವರ್ತನೆ ಆಗುತ್ತೋ 12ನೇ ತಾರೀಕಿನ ನಂತರ ನವಮಕ್ಕೆ ಹೋದಾಗ ಸ್ವಲ್ಪ ನಾವಿಲ್ಲಿ ಮಿಶ್ರ ಫಲವನ್ನು ಇಲ್ಲ ಸಾಧಾರಣ ಫಲವಂತ ನಾವಿಲ್ಲಿ ನಿರೀಕ್ಷಣೆ ಮಾಡ್ಬೋದು. ಸ್ವಲ್ಪ ದೂರದ ಪ್ರಯಾಣಗಳೇನಾದರೂ ಪ್ಲ್ಯಾನ್ ಮಾಡ್ಕೊಂಡಿದ್ರೆ ಅದರಲ್ಲಿ ವಿಳಂಬಗಳಾಗುವುದು, ಹೊರದೇಶಕ್ಕೆ ಹೋಗುವಂಥ ಒಂದು ಅವಕಾಶ ಬಂದರೂ ಕೂಡ ನಿಮಗೆ ವೀಸಾ ಪ್ರಾಬ್ಲಮ್ಸ್ ಆಗೋದು, ಇಲ್ಲ ಅಂತಂದರೆ ಯಾವುದೋ ಒಂದು ಡಾಕ್ಯುಮೆಂಟೇಷನ್ನಿಂದಾಗಿ ಅದನ್ನು ಮುಂದೂಡೋದು, ಇಲ್ಲಾಂದ್ರೆ ತಡೆ ಉಂಟಾಗುವ ಸಾಧ್ಯತೆ ಕೂಡ ನಾವಿಲ್ಲಿ ನಿರೀಕ್ಷೆ ಮಾಡ್ಬೋದು. ಮತ್ತು ವಾದ ವಿವಾದಗಳು ಕೂಡ ಆಗುವ ಸಾಧ್ಯತೆ ಇರುತ್ತೆ ನಿಮ್ಮ ಮಿತ್ರರ ಜೊತೆ, ನಿಮ್ಮ ಸಂಬಂಧಿಕರ ಜೊತೆ. ಸೊ ಅದರ ಬಗ್ಗೆ ಸ್ವಲ್ಪ ಮಟ್ಟಿಗೆ ಗಮನವನ್ನು ಹರಿಸಬೇಕು. ಮತ್ತು ನಿಮ್ಮಿಂದನೇ ಸಹಾಯ ತಗೊಂಡು ಜನರು ನಿಮ್ಮನ್ನೇ ದೂಷಿಸುವಂಥ ಒಂದು ಪರಿಸ್ಥಿತಿ ಎದುರಾಗುವ ಸಾಧ್ಯತೆ ಇರುತ್ತೆ ಬುಧ ನವಮದಲ್ಲಿದ್ದಾಗ. ಸೊ ಹಾಗಾಗಿ ಇದರಿಂದಾಗಿ ಸ್ವಲ್ಪ ಅವರಿಂದ ಡಿಸ್ಟೆನ್ಸ್ ಮೇಂಟೈನ್ ಮಾಡೋದು, ಈ ರೀತಿ ಮನೋಭಾವನೆ ನಿಮ್ಮಲ್ಲಿ ಬರುವ ಸಾಧ್ಯತೆ ಇರುತ್ತೆ. ಸ್ವಲ್ಪ ಬುಧನಿಗೆ ಎರಡನೇ ಹಂತದಲ್ಲಿ ಪರಿಹಾರ ಮಾಡ್ಕೊಳ್ಳೋದ್ರಿಂದ ಮತ್ತು ವಿಷ್ಣು ದೇವರಿಗೆ ಆರಾಧನೆ ಮಾಡೋದ್ರಿಂದ ನಿಮಗೆ ಏನಾದರೂ ಡಾಕ್ಯುಮೆಂಟೇಷನ್ ಇಲ್ಲ ಯಾವುದೊಂದು ಪತ್ರದಲ್ಲಿ ಇಲ್ಲ ಅಗ್ರಿಮೆಂಟಲ್ಲಿ ವಿಳಂಬಗಳಾಗ್ತಿದ್ರೆ ಅದನ್ನು ಸ್ವಲ್ಪ ಸರಿ ಮಾಡ್ಕೋಬೋದು. ಜೊತೆಗೆ ಶುಕ್ರನ ಸ್ಥಿತಿ ನೋಡಿ, ಶುಕ್ರ ನಿಮಗೆ ಅಷ್ಟಮ ಸ್ಥಾನದಲ್ಲಿದ್ದ ಗೋಚಾರದಲ್ಲಿ ಶುಕ್ರ ತುಂಬ ಉತ್ತಮವಾದ ಫಲವನ್ನೇ ಇಲ್ಲಿ ಕೊಡ್ತಿದ್ದಾನೆ. ನಿಮಗೆ ಯಾವುದಂದ್ರೆ ನಿಮ್ಮ ಯಾವುದೋ ಒಂದು ಸ್ತ್ರೀ ಮುಖಾಂತರ ಒಂದು ಆಕಸ್ಮಿಕವಾಗಿ ಧನದ ಸಹಾಯ ಆಗುವ ಸಾಧ್ಯತೆ ಇರುತ್ತೆ. ಮತ್ತು ಗುಪ್ತ ಸಂಬಂಧಗಳಲ್ಲಿ ವೃದ್ಧಿಯಾಗುವ ಸಾಧ್ಯತೆ ಇರುತ್ತೆ. ಅಂದರೆ ಕೆಲವೊಬ್ಬರಿಗೆ ಎಕ್ಸ್ಟ್ರಾ ಮೆರಿಟಲ್ ಅಫೇರ್ಸ್ ಕೂಡ ಆಗುವ ಸಾಧ್ಯತೆ ಇರುತ್ತೆ. ಈ ರೀತಿಯ ಫಲಗಳನ್ನು ನಾವು ಶುಕ್ರ ಅಷ್ಟಮದಲ್ಲಿದ್ದ, ಯಾಕಂದ್ರೆ ಶುಕ್ರ ನಿಮಗೆ ಲಾಭಾಧಿಪತಿ ಮತ್ತು ಕುಟುಂಬಾಧಿಪತಿನೂ ಆಗ್ತಾನೆ. ಮತ್ತು ಭೂಮಿ ವ್ಯಾಪಾರ ಯಾರು ಮಾಡ್ತಿದ್ದಾರ, ವಾಹನ ಸಂಬಂಧಿತ ವ್ಯಾಪಾರಗಳು ಯಾರು ಮಾಡ್ತಿದ್ದಾರ ಅವರಿಗೆಲ್ಲ ಒಳ್ಳೆಯ ಲಾಭ ಮತ್ತು ಅಲ್ಲಿಂದ ಅನುಕೂಲಗಳು ಕೂಡ ಆಗುವ ಸಾಧ್ಯತೆ ಇರುತ್ತೆ. ಸುಖಕ್ಕೆ ಯಾವುದೇ ರೀತಿಯ ಅಡ್ಡಿ ಆತಂಕಗಳು ಶುಕ್ರನಿಂದ ನಾವು ಇಲ್ಲಿ ಏನೂ ಸಮಸ್ಯೆಗಳಾಗ್ತಿಲ್ಲ. ಜೊತೆಗೆ ಶುಕ್ರ ಯಾವಾಗ ಸ್ಥಾನ ಪರಿವರ್ತನೆ ಆಗ್ತಾನೆ ಅಂದರೆ 16ನೇ ತಾರೀಕು ನಂತರ ಸ್ಥಾನ ಪರಿವರ್ತನೆ ಆಗ್ತದೆ. 16ನೇ ತಾರೀಕು ಸ್ಥಾನ ಪರಿವರ್ತನೆ ಆದರೂ ಕೂಡ ನವಮದಲ್ಲಿ ಹೋದಾಗ ಶುಕ್ರನು ಕೂಡ ತುಂಬ ಉತ್ತಮವಾದ ಫಲವನ್ನೇ ನಾವಿಲ್ಲಿ ನಿರೀಕ್ಷಣೆ ಮಾಡ್ಬೋದು. ಅವನಿಗೂ ಕೂಡ ಅಲ್ಲಿ ಏನಾಗುತ್ತೆ ಅಲ್ಲಿ ಅಂದರೆ ಒಂದು ಶುಭ ಕಾರ್ಯಗಳು, ಮನೆಯಲ್ಲಿ ಶುಭ ಕಾರ್ಯಗಳನ್ನು ನೀವು ನೆರವೇರಿಸುವ ಸಾಧ್ಯತೆ ಕೂಡ ಇದೆ. ದೂರದ ಪ್ರಯಾಣ ಅವಕಾಶಗಳು ಕೂಡ ಇಲ್ಲಿ ಶುಕ್ರನಿಂದ ನಿರೀಕ್ಷಣೆ ಮಾಡ್ಬೋದು. ಮತ್ತು ಹೊಸ ಫ್ರೆಂಡ್ಶಿಪ್ಪು, ಹೊಸ ಮಿತ್ರರಿಂದ ಮತ್ತು ನಿಮ್ಮ ಮನೆಯಲ್ಲಿ ಅಕ್ಕ ಮತ್ತು ಅಣ್ಣಂದರಿಂದ, ಸೊ ಅಂಥವರಿಂದ ನಿಮಗೆ ಸಹಾಯ ಹಸ್ತ ಸಿಗುವ ಸಾಧ್ಯತೆ. ಏನಾದರೂ ಹೊಸ ಮನೆ ಕಟ್ಟುವ ಪ್ಲ್ಯಾನಿಂಗ್ ಇದ್ದರೆ ಅದರಲ್ಲಿ ಯಶಸ್ವಿ ಆಗುವ ಸಾಧ್ಯತೆ ಇರುತ್ತೆ. ಯಾರ್ಯಾರು ಈ ಟೆಕ್ಸ್ಟೈಲ್ ಇಂಡಸ್ಟ್ರೀಸ್ ಇರ್ಬೋದು, ಈ ಬ್ಯೂಟಿಷಿಯನ್ಸ್ ಇರ್ಬೋದು, ಅಂಥವರಿಗೂ ಕೂಡ ಒಂದು ಉತ್ತಮವಾದ ಲಾಭ ಅವರ ವೃತ್ತಿಯಲ್ಲಿ ನಾವು ಶುಕ್ರನಿಂದ ನಿರೀಕ್ಷಣೆ ಮಾಡ್ಬೋದು. ಎಲ್ಲ ರೀತಿಯ ರಾಜಿ ಸಂಧಾನಗಳು ಏನಾದರೂ ನೀವು ಮನಸ್ತಾಪಗಳಿದ್ದರೆ ಈ ಹಂತದಲ್ಲಿ ನೀವು ಮಾತುಕತೆ ಮಾಡಿದರೆ ಅವೆಲ್ಲ ಸಕ್ಸಸ್ ಆಗುವಂಥ ಸಾಧ್ಯತೆ ಕೂಡ ನಾವು ಶುಕ್ರನಿಂದ ನವಮದಲ್ಲಿದ್ದಾಗ ನಿರೀಕ್ಷಣೆ ಮಾಡ್ಬೋದು. ಜೊತೆಗೆ ರಾಹುವಿನ ಸ್ಥಾನ ನೋಡೋದಾದರೆ ರಾಹು ನಿಮಗೆ ದ್ವಾದಶದಲ್ಲಿದ್ದಾನೆ. ದ್ವಾದಶದಲ್ಲಿರೋ ರಾಹು ಏನು ಮಾಡ್ತಾರೆ, ಅನಿರೀಕ್ಷಿತವಾಗಿ ಒಂದು ಆಕಸ್ಮಿಕವಾಗಿ ಏನು ಮಾಡ್ತಾನೆ, ಹಣಕಾಸಿನ ಮುಗ್ಗಟ್ಟನ್ನು ಕ್ರಿಯೇಟ್ ಮಾಡ್ತಾನೆ, ಅನಿರೀಕ್ಷಿತ ಖರ್ಚುಗಳನ್ನು ಜಾಸ್ತಿ ಮಾಡ್ತಾನೆ. ನೀವು ಅದು ತಪ್ಪಿಸ್ಕೊಳ್ಳೋಕ್ಕೆ ಆಗೋದಿಲ್ಲ ಅಂಥ ಪರಿಸ್ಥಿತಿ ರಾಹುವಿನಿಂದ ಇಲ್ಲಿ ಉಲ್ಬಣ ಆಗುವ ಸಾಧ್ಯತೆ ಇರುತ್ತೆ. ಜೊತೆಗೆ ನೀವು ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಇನ್ನೂ ಎಷ್ಟು ಚೆನ್ನಾಗಿ ಮಾಡಿ ನಾನು ಪ್ರೆಸೆಂಟೇಷನ್ ಮಾಡಲಿ ಅನ್ನೋ ಮನೋಭಾವನೆಯಿಂದ ಆ ಕೆಲಸದ ಮೇಲೆ ವಿಪರೀತ ಪ್ರಯತ್ನಗಳು ಹಾಕಿ ಆ ಕೆಲಸಗಳನ್ನು ಇನ್ ಟೈಮಿಗೆ ಕಂಪ್ಲೀಟ್ ಮಾಡ್ದೇ ಅದು ಫಲಕಾರಿ ಆಗದೇ ಇರುವಂಥ ಪರಿಸ್ಥಿತಿ ರಾಹುವಿನಿಂದ ನೀವಿಲ್ಲಿ ನಿರೀಕ್ಷಣೆ ಮಾಡ್ಬೋದು. ಹಾಗಾಗಿ ನಿಮ್ಮ ಸಮಯ ಇದ್ದಲ್ಲಿ ಅದನ್ನು ಪರಿಪೂರ್ಣವಾಗಿ ಆ ಕೆಲಸ ಮುಗಿಸುವಂಥ ಒಂದು ಪ್ರಯತ್ನ ಮಾಡಿದ್ರೆ ತುಂಬ ಉತ್ತಮವಾದ ಫಲವನ್ನು ನೀವು ಇಲ್ಲಿ ರಾಹುವಿನಿಂದ ಕೂಡ ನಿರೀಕ್ಷೆ ಮಾಡ್ಬೋದು. ಇಲ್ಲಾಂದರೆ ನಿಮ್ಮ ಮನಸ್ಸಿನ ಮನೋಭಾವನೆ ಯಾವ ರೀತಿ ಇರುತ್ತಂದರೆ ಇನ್ನೂ ಚೆನ್ನಾಗಿ ಮಾಡಬೇಕು, ಇನ್ನೂ ಒಳ್ಳೆ ರೀತಿಯಲ್ಲಿ ರಿಪ್ರೆಸೆಂಟ್ ಮಾಡಬೇಕಂತ ಒಂದು ಭಾವನೆ ಅತಿಯಾಗಿ ಆಗಿ ಆ ಕೆಲಸ ಕಾರ್ಯಗಳು ಸಂಪೂರ್ಣ ಆಗೋದಕ್ಕೆ ಒಂದು ವಿಳಂಬಗಳಾಗುವ ಸಾಧ್ಯತೆ ನಾವು ರಾಹುವಿನಿಂದ ನಿರೀಕ್ಷೆ ಮಾಡ್ಬೋದು. ಸೊ ರಾಹುವಿಗೆ ಸ್ವಲ್ಪ ಇಲ್ಲಿ ಪರಿಹಾರ ಮಾಡ್ಕೊಳ್ಳೋದು ಅವಶ್ಯಕ ಅಂತ ಹೇಳ್ತೀವಿ ಬರುವಂಥ ಏಪ್ರಿಲ್ ತಿಂಗಳಲ್ಲಿ. ಜೊತೆಗೆ ಗುರುವಿನ ಸ್ಥಾನ ನೋಡೋದಾದ್ರೆ ಗುರು ನೋಡಿ ನಿಮಗೆ ಇವಾಗ ಅತಿಚಾರದ ನಡಿಗೆ ಇರುತ್ತೆ. ಈ ತಿಂಗಳಲ್ಲಿ ಸ್ವಲ್ಪ ಷಷ್ಠಕ್ಕೆ ಹೋಗ್ತಾನೆ. ಆರನೇ ಮನೆಗೆ ಹೋದಾಗ ಸ್ವಲ್ಪ ಮಟ್ಟಿಗೆ ಗುರುವಿನ ಬಲದಲ್ಲಿ ಸ್ವಲ್ಪ ಕ್ಷೀಣತೆ ಕಾಣುತ್ತೆ. ಅಂದರೆ ಸ್ವಲ್ಪ ಆರನೇ ಮನೆಗೆ ಹೋದಾಗ ಸ್ವಲ್ಪ ನಿಮ್ಮ ಏನಾದರೂ ಕೂಡಿಟ್ಟ ಧನ ಖರ್ಚುಗಳು ಜಾಸ್ತಿ ಆಗೋದು, ಸ್ವಲ್ಪ ನೀವು ಸಡನ್ನಾಗಿ ದುಡ್ಡಿನ ಖರ್ಚು ಅಧಿಕವಾಗಿ ಸಾಲ ಬಾಧೆ ಮತ್ತು ಋಣ ಬಾಧೆ ಆಗುವ ಸಾಧ್ಯತೆ. ಇಲ್ಲಾಂದರೆ ನೀವು ಲೋನ್ಗೆ ಏನಾದರೂ ಹೋಗುವಂಥ ಪರಿಸ್ಥಿತಿ ಗುರುವಿನಿಂದ ನಿರೀಕ್ಷಣೆ ಮಾಡ್ಬೋದು. ಹೆಚ್ಚಿನ ವಿದ್ಯಾಭ್ಯಾಸಗಳ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಮಟ್ಟಿಗೆ ವಿದ್ಯೆಯಲ್ಲಿ ಸ್ವಲ್ಪ ಹಿನ್ನಡೆ ಆಗೋದು ಮತ್ತು ಇಲ್ಲಾಂದರೆ ವಿಳಂಬಗಳಾಗಿರ್ಬೋದು. ನಿಮ್ಮ ಮಕ್ಕಳ ವಿದ್ಯಾಭ್ಯಾಸ ಇಲ್ಲ ಹೊಸ ಸ್ಕೂಲ್ಗೆ ಅಡ್ಮಿಷನ್ ಮಾಡೋಕ್ಕೆ ಓಡಾಡ್ತಿದ್ರೆ ಅಲ್ಲಿ ಸ್ವಲ್ಪ ವಿಳಂಬಗಳಾಗಿರೋದು, ಇಲ್ಲಾಂದರೆ ಬೇರೆ ಸ್ಕೂಲಲ್ಲಿ ಅಡ್ಮಿಷನ್ಗೆ ನಿಮ್ಗೆ ಸಿಗದೇ ಇರ್ಬೋದು. ಈ ಥರದ ಪರಿಸ್ಥಿತಿ ನಾವು ಗುರುವಿನಿಂದ ನಾವು ಇಲ್ಲಿ ಬರುವಂಥ ತಿಂಗಳಲ್ಲಿ ನಿರೀಕ್ಷಣೆ ಮಾಡ್ಬೋದು. ಸ್ವಲ್ಪ ಪ್ಲ್ಯಾನ್ ಮಾಡಿರ್ತೀರ, ಅದು ಪ್ರಾಯೋಗಿಕವಾಗಿ ಕನ್ವರ್ಟ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುವ ಸಾಧ್ಯತೆ ಇರುತ್ತೆ ಗುರುವಿನಿಂದ. ಒಂದು ತಿಂಗಳು ಸ್ವಲ್ಪ ಮಿಶ್ರ ಫಲ ಇರುತ್ತೆ, ಆಮೇಲೆ ವಕ್ರತ್ವದ ನಡಿಗೆ ಇರುತ್ತೆ. ಆವಾಗ ಸ್ವಲ್ಪ ಈ ಬರುವಂಥ ಮುಂದೆ ಬರುವಂಥ ಗುರುವಿನ ಸ್ಥಿತಿ ಅಷ್ಟೊಂದು ಉತ್ತಮವಾಗಿಲ್ಲ. ವಕ್ರತ್ವದ ನಡಿಗೆ ಇದ್ದಾಗ ಸ್ವಲ್ಪ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಹಿಂದೆ ಮುಂದೆ ಮತ್ತು ವಿಳಂಬಗಳಾಗುವ ಸಾಧ್ಯತೆ ಗುರುವಿನಿಂದ ನಾವು ನಿರೀಕ್ಷಣೆ ಮಾಡ್ಬೋದು. ಸ್ವಲ್ಪ ಗುರುವಿಗೆ ಪರಿಹಾರ ಈ ಏಪ್ರಿಲ್ ತಿಂಗಳಲ್ಲಿ ಅವಶ್ಯಕ ಅಂತಂದು ಹೇಳ್ತೀವಿ. ಜೊತೆಗೆ ನೋಡೋದಾದರೆ ಶನೇಶ್ವರ ತುಂಬ ಉತ್ತಮ ಸ್ಥಾನದಲ್ಲಿದ್ದಾನೆ. ತುಂಬ ಷಷ್ಠ ಸ್ಥಾನದಲ್ಲಿ ಇರೋದ್ರಿಂದ ಎಲ್ಲ ರೀತಿಯ ಅವಕಾಶಗಳಂದರೆ ನಿಮಗೆ ಕೆಲಸ ಕಾರ್ಯಗಳಲ್ಲಿ ಏನಾದರೂ ಹೊಸ ವೃತ್ತಿ ಬದಲಾವಣೆಯನ್ನು ಸೂಚನೆ ಮಾಡುತ್ತೆ ಈ ಬರುವಂಥ ಏಪ್ರಿಲ್ ತಿಂಗಳಲ್ಲಿ. ಯಾರಾದರೂ ವೃತ್ತಿಯಲ್ಲಿ ರಿಸೈನ್ ಮಾಡಿದರೆ, ಇಲ್ಲ ಅಂತಂದರೆ ಅವರಿಗೆ ಹೊಸ ಪ್ರಯತ್ನ ಮಾಡಿದರೆ ಈ ಬರುವಂಥ ತಿಂಗಳಲ್ಲಿ ನಿಮಗೆ ಒಳ್ಳೆಯ ವೃತ್ತಿಯನ್ನು ಸಿಗುವಂಥ ಸಾಧ್ಯತೆ ಮತ್ತು ವ್ಯಾಪಾರ ವ್ಯವಹಾರಗಳಲ್ಲೂ ಕೂಡ ಒಂದು ಮಟ್ಟದ ಇಂಪ್ರೂವ್ಮೆಂಟ್ ಕೂಡ ನೀವು ನಿರೀಕ್ಷಣೆ ಮಾಡ್ಬೋದು. ಒಂದು ಯಾವುದೊಂದು ಪಾರ್ಟ್ನರ್ಶಿಪ್ ವ್ಯವಹಾರದಲ್ಲಿ ಕೆಲಸ ಕಾರ್ಯಗಳು ಮಾಡ್ತಿದ್ರೆ ಅದರಿಂದ ಸ್ವಲ್ಪ ಮಟ್ಟಿಗೆ ಲಾಭದ ಮಟ್ಟ ಇನ್ಕ್ರಿಮೆಂಟ್ ಮಾಡುವಂಥ ಸಾಧ್ಯತೆ ಕೂಡ ಬರುವಂಥ ಏಪ್ರಿಲ್ ತಿಂಗಳಲ್ಲಿ ಶನಿಶ್ಚರನಿಂದ ನೋಡುವ ಸಾಧ್ಯತೆ ಇರುತ್ತೆ. ಯಾವುದೇ ರೀತಿಯ ಕೋರ್ಟು ಕಚೇರಿ ಕೇಸುಗಳಲ್ಲಿ ನೀವು ಹೋಗೋಕ್ಕೆ ಇಷ್ಟಪಡೋದಿಲ್ಲ. ಹಾಗಾಗಿ ಅದರ ಮೇಲೆ ಖರ್ಚುಗಳು ಕೂಡ ಕಮ್ಮಿ ಆಗುವ ಸಾಧ್ಯತೆ ಕೂಡ ನಾವಿಲ್ಲಿ ನಿರೀಕ್ಷಣೆ ಮಾಡ್ಬೋದು. ಒಟ್ಟಾರೆ ಶನಿಶ್ಚರನು ಕೂಡ ಬರುವಂಥ ಏಪ್ರಿಲ್ ತಿಂಗಳಲ್ಲಿ ಉತ್ತಮವಾದ ಫಲವನ್ನೇ ಇಲ್ಲಿ ಕೊಡ್ತಿದ್ದಾನೆ. ಜೊತೆಗೆ ನೋಡೋದಾದರೆ ಕುಜ ನೋಡಿ, ಕುಜ ನಿಮಗೆ ಲಾಭ ಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ವೃತ್ತಿಯಿಂದ ಲಾಭ ಅಂತಂದರೆ ಯಾರಾದರೂ ವ್ಯವಹಾರ ಮಾಡ್ತಿದ್ರೆ, ವ್ಯವಹಾರ ಅಂದರೆ ಯಾರು ಭೂಮಿ ಸಂಬಂಧಿತ ಮಾಡ್ತಿರ್ಬೋದು, ಇಲ್ಲಾಂದರೆ ಈಗ ಸ್ಪೋರ್ಟ್ಸ್ ಆ್ಯಕ್ಟಿವಿಟಿ ಮಾಡ್ತಿರ್ಬೋದು, ಅಂಥವ್ರಿಗೆ ಉತ್ತಮವಾದ ಲಾಭದ ಮಟ್ಟ ತುಂಬ ಅದ್ಭುತವಾಗಿರುತ್ತೆ. ಮತ್ತು ಕುಜ ನೋಡಿ ಯಾರ್ಯಾರು ಡಾಕ್ಟರ್ಸ್ ಇದ್ದಾರೆ, ಸರ್ಜನ್ಸ್ ಇದ್ದಾರೆ, ಯಾರು ಆರ್ಮಿ ಮಿಲ್ಟ್ರಿನಲ್ಲಿದ್ದಾರೆ ಅಂಥವ್ರಿಗೆ ತುಂಬ ಒಳ್ಳೆಯ ಪ್ರಮೋಷನ್ನು ಮತ್ತು ಒಂದು ಅವರಿಗೆ ಹಣಕಾಸಿನ ಒಂದು ಅನುಕೂಲಗಳು ಆಕಸ್ಮಿಕವಾಗಿ ಅಲ್ಲಿಂದ ಒಂದು ಹಣದ ಅನುಕೂಲ ಆಗುವ ಸಾಧ್ಯತೆ ಕೂಡ ನಾವಿಲ್ಲಿ ನಿರೀಕ್ಷಣೆ ಮಾಡ್ಬೋದು. ಜೊತೆಗೆ ಯಾರ್ಯಾರು ಇವಾಗ ವೃತ್ತಿಯಲ್ಲಿದ್ದಾರೆ, ವೃತ್ತಿಯಲ್ಲಿ ಅಂತಂದರೆ ಎಲೆಕ್ಟ್ರಾನಿಕ್ಸು, ಮೆಕ್ಯಾನಿಕಲ್ ಇಂಜಿನಿಯರ್ಸು ಮತ್ತು ಈಗ ಅಂಥವ್ರಿಗೆಲ್ಲ ಉತ್ತಮವಾದ ಅವಕಾಶಗಳು ಆ ಫೀಲ್ಡಿಗೆ ಯಾರು ಟೆಕ್ನಿಕಲ್ ಫೀಲ್ಡಲ್ಲಿದ್ದಾರೆ ಅವರಿಗೊಂದು ಉತ್ತಮವಾದ ಅವಕಾಶಗಳು ಮತ್ತು ಅವರು ಮಾಡುವಂಥ ಪ್ರಯತ್ನಕ್ಕೆ ಸ್ವಲ್ಪ ಹೊರದೇಶಕ್ಕೆ ಹೋಗುವಂಥ ಅವಕಾಶಗಳು ಕಾರ್ಪೊರೇಟಲ್ಲಿರೋರಿಗೆ ಸ್ವಲ್ಪ ಅನುಕೂಲಗಳಾಗುವ ಸಾಧ್ಯತೆ ಇರುತ್ತೆ. ಸ್ವಲ್ಪ ನಿಮ್ಮ ಜೀವನದಲ್ಲಿ ಸ್ವಲ್ಪ ಬದಲಾವಣೆಯ ಹಂತ ಇದು, ಸ್ವಲ್ಪ ಚೇಂಜಸ್ ಆಗ್ತಾ ಇರುತ್ತೆ. ನೀವು ಮಾಡುವಂಥ ವೃತ್ತಿ ಬಿಟ್ಟು ಬೇರೆ ವೃತ್ತಿಗೆ ಚೇಂಜ್ ಆಗುವಂಥ ಒಂದು ಮನಸ್ಸಿನಲ್ಲಿ ಒಂದು ದ್ವಂದ್ವ ಇರುತ್ತೆ. ಆದರೂ ಕೂಡ ಪರಿಸ್ಥಿತಿ ಏನಾಗುತ್ತೆ, ಕೇತು ಕೂಡ ಆರನೇ ಮನೇಲಿ ಸ್ಥಿತನಾಗಿರೋದ್ರಿಂದ ಇರುವಂಥ ವೃತ್ತಿ ಬಿಟ್ಟು ಬೇರೆ ವೃತ್ತಿ ಕಡೆಗೆ ನಿಮ್ಮ ಮನಸ್ಸು ಹೋಗುವ ಸಾಧ್ಯತೆ ಇರುತ್ತೆ. ಆ ಬದಲಾವಣೆ ನೀವು ಪಾಸಿಟಿವ್ ಡೈರೆಕ್ಷನಲ್ಲಿ ಸ್ವೀಕಾರ ಮಾಡಿದ್ರೆ ನಿಮಗೆ ಯಾವುದೇ ರೀತಿಯ ಸಮಸ್ಯೆಗಳು ಕೂಡ ಇಲ್ಲಿ ಎದುರಾಗೋದಿಲ್ಲ. ಒಟ್ಟಾರೆ ಕುಜ ಮತ್ತು ಕೇತು ಕೂಡ ನಿಮ್ಮ ಬರುವಂಥ ದಿನಗಳಲ್ಲಿ ಅದ್ಭುತವಾದ ಫಲವನ್ನೇ ಕೊಡ್ತಿದೆ. ವ್ಯಾಪಾರಸ್ಥರಿಗೂ ಕೂಡ ತುಂಬ ಉತ್ತಮವಾದ ಸಮಯನೇ ಮತ್ತು ವಿದ್ಯಾರ್ಥಿಗಳು ಕೂಡ ಸ್ವಲ್ಪ ಮಟ್ಟಿಗೆ ಅವರ ವಿದ್ಯಾಭ್ಯಾಸದಲ್ಲಿ ಹಿನ್ನಡೆ ಆಗ್ಬೋದು, ಆದರೂ ಕೂಡ ಉತ್ತಮವಾದದ್ದೇ. ನೀವು ಈಗ ಗೌರ್ಮೆಂಟ್ ಸಂಬಂಧಿತ ಕೆಲಸ ಮಾಡೋರು ಕೂಡ ಒಳ್ಳೆಯ ಅವಕಾಶಗಳೇ ಇಲ್ಲಿ ಕಲ್ಪಿಸಿಕೊಡ್ತಿದೆ ಗ್ರಹಗಳೆಲ್ಲ. ಒಟ್ಟಾರೆ ನೋಡೋದಾದರೆ ಕಟಕ ರಾಶಿಯವರಿಗೆ ಈ ಬರುವಂಥ ಏಪ್ರಿಲ್ ತಿಂಗಳಲ್ಲಿ ಸ್ವಲ್ಪ ಉತ್ತಮವಾದ ಫಲವನ್ನೇ ನಾವಿಲ್ಲಿ ನಿರೀಕ್ಷಣೆ ಮಾಡ್ಬೋದು. ಸ್ವಲ್ಪ ಮಟ್ಟಿಗೆ ರವಿಗೆ ಪರಿಹಾರ ಮಾಡ್ಕೊಳ್ಳೋದು ಇಲ್ಲಿ ಸೂಕ್ತ ಮತ್ತು ಗುರುವಿಗೆ ಪರಿಹಾರ ಮಾಡ್ಕೊಳ್ಳೋದು ತುಂಬ ಅವಶ್ಯಕ ಅಂತ ಹೇಳ್ತೀವಿ. ಉಳುಕಿದ ಎಲ್ಲ ಗ್ರಹಗಳು ನಿಮಗೆ ಉತ್ತಮ ಫಲವನ್ನೇ ಇಲ್ಲಿ ಕೊಡ್ತಿದೆ.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಕಟಕ ರಾಶಿಯವರಿಗೆ ಏಪ್ರಿಲ್ ತಿಂಗಳು ಒಟ್ಟಾರೆಯಾಗಿ ಉತ್ತಮ ಫಲ ಅಂತ ಗುರುಜಿಯವರು ತಿಳಿಸ್ಕೊಟ್ಟಿದ್ದಾರೆ. ವೀಕ್ಷಕರೇ, ನಿಮ್ಮ ಯಾವುದೇ ಸಮಸ್ಯೆಗಳಿರಲಿ, ಆ ಎಲ್ಲ ಸಮಸ್ಯೆಗಳಿಗೆ ಪ್ರತಿ ಮಂಗಳವಾರ ಹಾಗೂ ಬುಧವಾರ ಗುರೂಜಿಯವರನ್ನು ಉಚಿತವಾಗಿ ನೇರ ಭೇಟಿ ಆಗೋದ್ರ ಮುಖಾಂತರ ತಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಬಹುದು. ಅದಲ್ಲದೆ ಕೂಡ ಕೆಳಗಡೆ ಕಾಣಿಸ್ತಾ ಇರ್ತಕ್ಕಂಥ ದೂರವಾಣಿ ಸಂಖ್ಯೆಗೆ ಕರೆ ಮಾಡೋದ್ರ ಮುಖಾಂತರವಾಗಿಯೂ ತಾವು ಗುರೂಜಿಯವರೊಂದಿಗೆ ನೇರವಾಗಿ ಮಾತನಾಡ್ಬೋದು ಅಂತ ಹೇಳ್ತಾ ಇವತ್ತಿನ ಈ ಒಂದು ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ನಮಸ್ಕಾರ.